ನಮಸ್ಕಾರ ವೀಕ್ಷಕರೇ, ಹಿಂದಿನ ಎಪಿಸೋಡ್ನಲ್ಲಿ ಅಮಿತ್ ಶಾ ಪಶ್ಚಿಮ ಬಂಗಾಳಕ್ಕೆ ವಿಸಿಟ್ ಕೊಟ್ಟಿದ್ದಾರೆ. ಎಲೆಕ್ಷನ್ ಸಲುವಾಗಿ 2 ದಿನ ಅಲ್ಲೇ ಇರ್ತಾರೆ, ದೊಡ್ಡ ಮಟ್ಟದಲ್ಲಿ ರಣತಂತ್ರಗಳು ನಡೆಯಲಿವೆ ಅನ್ನೋದನ್ನ ಹೇಳಿದ್ವಿ. ಅದರ ಮೊದಲ ಮಹತ್ವದ ಹೆಜ್ಜೆಯನ್ನ ಅಮಿತ್ ಶಾ ಇಟ್ಟಿದ್ದಾರೆ. ಸುದೀರ್ಘ ಪ್ರೆಸ್ ಮೀಟ್ ನಡೆಸಿರೋ ಅಮಿತ್ ಶಾ ಬಂಗಾಳದ ಅವ್ಯವಸ್ಥೆಗಳನ್ನ ಪಿನ್ ಟು ಪಿನ್ ಬಿಚ್ಚಿಟ್ಟಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಬಾರಿ ಮಮತಾ ಬ್ಯಾನರ್ಜಿ ವಿರುದ್ಧ ಅಮಿತ್ ಶಾ ನೇರ ನೇರವಾಗಿ ಆರೋಪಗಳನ್ನ ಮಾಡ್ತಾ ಇರೋದು. ಬಂಗಾಳದಲ್ಲಿ ಆಗ್ತಾ ಇರೋ ಹಲವು ದೇಶ ವಿರೋಧಿ ಚಟುವಟಿಕೆಗಳಿಗೆ ನೀವೇ ಕಾರಣ ಅಂತ ಹೇಳಿರೋ ಅಮಿತ್ ಶಾ ಈ ಬಾರಿ ಎಲ್ಲವನ್ನು ಬದಲಿಸ್ತೀವಿ ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲದೆ ದೇಶದಲ್ಲಿ ವಿಧ್ವಂಸಕ ಕೃತ್ಯಗಳಾದಾಗ ಗೃಹ ಸಚಿವರು ಏನ್ ಮಾಡ್ತಾ ಇದ್ರು ಅಂತ ರಾಗ ಎಳೆಯೋ ಜನರಿಗೆ ಅರ್ಥವಾಗುವ ರೀತಿಯಲ್ಲಿ ವಿಚಾರಗಳನ್ನ ಮುಂದಿಟ್ಟಿದ್ದಾರೆ. ಇದರ ಜೊತೆಗೆ ಅಕ್ರಮ ವಲಸಿಗರಿಗೂ ಕೂಡ ವಾರ್ನಿಂಗ್ ಕೊಟ್ಟಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಪಶ್ಚಿಮ ಬಂಗಾಳವನ್ನ 2026ರ ಮೊದಲ ಹಾಗೂ ಬಿಗ್ಗೆಸ್ಟ್ ಟಾಸ್ಕ್ ಅಂತ ಪರಿಗಣಿಸಿರೋ ಬಿಜೆಪಿ ಈ ಬಾರಿ ಶತಾಯ ಗತಾಯ ಬಂಗಾಳವನ್ನ ಗೆಲ್ಲಲೇಬೇಕು ಅನ್ನೋ ಗುರಿಯನ್ನ ಇರಿಸಿಕೊಂಡಿದೆ. ಸದ್ಯದ ವಾತಾವರಣ ಬಿಜೆಪಿಗೆ ಪೂರಕವಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಕಳೆದ ಕೆಲ ವರ್ಷಗಳವರೆಗೂ ಬಂಗಾಳದಲ್ಲಿ ಕಮ್ಯುನಿಸ್ಟ್ ಪ್ರಭಾವ ಹೆಚ್ಚಿದೆ, ಮಮತಾ ಬ್ಯಾನರ್ಜಿ ಜನಪ್ರಿಯತೆ ಹೆಚ್ಚಿದೆ, ಜನರು ಪ್ರೀತಿಯಿಂದ ಗೆಲ್ಲಿಸ್ತಾ ಇದ್ದಾರೆ ಅನ್ನೋದು ಹೊರ ಜಗತ್ತಿಗೆ ಕಾಣಿಸ್ತಾ ಇತ್ತು. ಆದ್ರೆ ಬಗೆದು ನೋಡಿದಾಗ್ಲೇ ಸತ್ಯಾಂಶ ಹೊರಬರೋದು ಅನ್ನೋ ಹಾಗೆ ಬಂಗಾಳದ ಅಸಲಿ ಚಿತ್ರಣ ಏನು ಅನ್ನೋದು ಕಳೆದ ಕೆಲ ವರ್ಷಗಳಿಂದ ಬಹಳ ಚೆನ್ನಾಗಿ ರಿವೀಲ್ ಆಗಿದೆ. ಇಷ್ಟು ದಿನ ಬಂಗಾಳದಲ್ಲಿ ಹಾಗಾಗ್ತಾ ಇದೆ, ಹೀಗಾಗ್ತಾ ಇದೆ, ಆಡಳಿತ ಚೆನ್ನಾಗಿಲ್ಲ ಅನ್ನೋ ಆರೋಪ ಇತ್ತು. ಆದ್ರೆ ಈಗ ನೇರವಾಗಿ ಗೃಹ ಸಚಿವ ಅಮಿತ್ ಶಾ ಈ ಎಲ್ಲಾ ಸಮಾಜಘಾತುಕ ಕೆಲಸಗಳಿಗೆ ನೀವೇ ಕಾರಣ ಮಮತಾ ಬ್ಯಾನರ್ಜಿ ಅಂತ ಗೌರವಯುತವಾಗಿ ಸ್ಟ್ರೈಟ್ ಹಿಟ್ ಕೊಟ್ಟಿದ್ದಾರೆ. ಅಕ್ರಮ ವಲಸಿಗರನ್ನ ಓಡಿಸ್ತೀವಿ, ಯಾವುದೇ ಕಾರಣಕ್ಕೂ ಅವರನ್ನ ದೇಶದ ಒಳಗೆ ಇರೋದಕ್ಕೆ ಬಿಡಲ್ಲ ಅಂದ್ರೆ ಕೆಲ ಅತಿ ಬುದ್ಧಿವಂತರು ಅವರೆಲ್ಲ ಬರೋವಾಗ ನೀವೇನ್ ಮಾಡ್ತಾ ಇದ್ರಿ ಅನ್ನೋ ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಅದಕ್ಕೆ ನೇರ ಉತ್ತರ ಕೊಟ್ಟಿರೋ ಅಮಿತ್ ಶಾ ಬಂಗಾಳದಲ್ಲಿ ಅಕ್ರಮ ವಲಸಿಗರಿಗೆ ದಾರಿ ಮಾಡಿಕೊಟ್ಟಿರೋದೇ ಮಮತಾ ಬ್ಯಾನರ್ಜಿ ಅಂತ ದೂರಿದ್ರು. ಬಾಂಗ್ಲಾ ಜೊತೆ ಗಡಿ ಹಂಚಿಕೊಂಡಿರೋದು ಕೇವಲ ಪಶ್ಚಿಮ ಬಂಗಾಳ ಮಾತ್ರ ಅಲ್ಲ, ತ್ರಿಪುರಾ, ಅಸ್ಸಾಂ ಸೇರಿ ಹಲವು ರಾಜ್ಯಗಳಿವೆ. ಆ ಎಲ್ಲಾ ರಾಜ್ಯಗಳಲ್ಲೂ ಅಕ್ರಮ ವಲಸಿಗರು ಬರದಂತೆ ತಡೀತಾ ಇದ್ದಾರೆ. ಆದ್ರೆ ಬಂಗಾಳದಲ್ಲಿ ಆ ಕೆಲಸ ಆಗ್ತಾ ಇಲ್ಲ. ಅದಕ್ಕೆ ಕಾರಣವೇ ಮಮತಾ ಬ್ಯಾನರ್ಜಿ. ಎಲ್ಲಾ ರಾಜ್ಯಗಳಲ್ಲೂ ಫೆನ್ಸಿಂಗ್ ಮಾಡೋದಕ್ಕೆ ನಿರ್ದಿಷ್ಟ ಜಾಗವನ್ನ ಬಿಟ್ಟಿದ್ದಾರೆ. ಆದ್ರೆ ಬಂಗಾಳದಲ್ಲಿ ಮಾತ್ರ ಗಡಿಯಲ್ಲಿ ಫೆನ್ಸಿಂಗ್ ಮಾಡಬೇಕಾಗಿರೋ ಜಾಗವನ್ನ ಸೀಸ್ ಮಾಡಿಬಿಟ್ಟು ಅಕ್ರಮ ನುಸುಳುಕೋರರಿಗೆ ಸಹಾಯ ಮಾಡ್ತಾ ಇರೋದೇ ಮಮತಾ ಬ್ಯಾನರ್ಜಿ. ಕೇಂದ್ರದ ನಾಯಕರು ಈ ವಿಚಾರ ತೆಗೆದ್ರೆ ಬಹಳ ಸುಲಭವಾಗಿ ಕೇಂದ್ರವೇ ಹೊಣೆ ಅಂತ ಕೈ ತೋರಿಸ್ತೀರಿ. ಹಾಗಿದ್ರೆ ಒಬ್ಬ ನುಸುಳುಕೋರ ಬಂದು ಬಂಗಾಳದ ಒಂದು ಗ್ರಾಮದಲ್ಲಿ ಸೇರ್ಕೊಳ್ಳೋ ಹೊತ್ತಲ್ಲಿ ಅಲ್ಲಿನ ಪೊಲೀಸ್ ಏನ್ ಮಾಡ್ತಾ ಇರ್ತಾರೆ, ಸ್ಥಳೀಯ ಆಡಳಿತ ಏನ್ ಮಾಡ್ತಾ ಇರುತ್ತೆ, ಸೆಕ್ಯೂರಿಟಿಗಳು ಏನ್ ಮಾಡ್ತಾ ಇರ್ತಾರೆ? ಇಷ್ಟೊಂದು ಬೇಜವಾಬ್ದಾರಿತನ ಇದೆ ಅಂದ್ರೆ ಅದರ ಹಿಂದೆ ಬೇರೆಯದೇ ಉದ್ದೇಶ ಇರುತ್ತೆ. ಇವತ್ತು ಕೇವಲ ಬಾಂಗ್ಲಾ ಗಡಿ ಮಾತ್ರ ಅಲ್ಲ, ಗುಜರಾತ್, ರಾಜಸ್ಥಾನ, ಪಂಜಾಬ್, ಜಮ್ಮು ಕಾಶ್ಮೀರ ಹೀಗೆ ಎಲ್ಲಾ ಗಡಿ ರಾಜ್ಯಗಳಲ್ಲೂ ಹೈ ಅಲರ್ಟ್ ಆಗಿದ್ದು ಯಾರೂ ಅಕ್ರಮವಾಗಿ ಬಾರದಂತೆ ತಡೆಯಲಾಗ್ತಾ ಇದೆ. ಒಂದು ವೇಳೆ ಯಾರಾದ್ರೂ ಒಳಗಡೆ ಇದ್ರೆ ಅವರನ್ನ ಪತ್ತೆ ಮಾಡಿ ಹಿಡಿದು ಮುಂದಿನ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದ್ಯಾವುದನ್ನೂ ಮಾಡದೆ ಅಕ್ರಮ ವಲಸಿಗರಿಗೆ ದಾರಿ ಮಾಡ್ತಾ ಇರೋದು ಮಮತಾ ಬ್ಯಾನರ್ಜಿ ಮಾತ್ರ.
ದೀದಿ ಮಾಡ್ತಾ ಇರೋ ಕೆಲಸ ಕೇವಲ ಬಂಗಾಳಕ್ಕೆ ಮಾತ್ರವಲ್ಲ, ಇಡೀ ದೇಶಕ್ಕೆ ಅಪಾಯಕಾರಿ ಅಂತ ಅಮಿತ್ ಶಾ ಕಿಡಿಕಾರಿದ್ರು. ಹಾಗೆ ಮುಂದುವರೆದು ಮಮತಾ ಬ್ಯಾನರ್ಜಿಯ ಕೆಲಸಗಳಿಂದ ಡೆಮೋಗ್ರಫಿ ಯಾವ ಮಟ್ಟದಲ್ಲಿ ಬದಲಾವಣೆ ಆಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಇದನ್ನೆಲ್ಲ ಅವರು ಕೇವಲ ವೋಟ್ಗಾಗಿ ಮಾಡ್ತಾ ಇದ್ದಾರಾ ಅಂದ್ರೆ ಖಂಡಿತ ಇಲ್ಲ. ಒಂದು ಕಡೆ ವೋಟ್ ಅಧಿಕಾರವೂ ಬೇಕು, ಇನ್ನೊಂದು ಕಡೆ ಭಾರತದ ಸುರಕ್ಷತೆಗೂ ಧಕ್ಕೆ ಬರಬೇಕು ಅನ್ನೋ ರೀತಿ ಅವರ ನೀತಿಗಳಿವೆ. ಯಾಕಂದ್ರೆ ದೇಶದ ರಕ್ಷಣೆಗಾಗಿ ಈ ಹಿಂದೆ ಆರ್ಟಿಕಲ್ 370 ರದ್ದು ಮಾಡಿದ್ರೆ ಅದನ್ನು ವಿರೋಧಿಸಿದ್ರು. ಸಿಎಎ ಜಾರಿಗೆ ತಂದ್ರೆ ಅದನ್ನು ವಿರೋಧಿಸಿದ್ರು. ಅಕ್ರಮ ನುಸುಳುಕೋರರನ್ನ ಉಳಿಸಿಕೊಳ್ಳೋದಕ್ಕೆ ಅವರಿಗೆ ವ್ಯವಸ್ಥೆ ಮಾಡೋ ಕೆಲಸಗಳು ಹೆಚ್ಚು ಕಾಲ ನಡೆಯೋದಿಲ್ಲ. ಈ ಬಾರಿ ಚುನಾವಣೆಯಲ್ಲಿ ಬಂಗಾಳದ ಜನರು ಮಮತಾಗೆ ಉತ್ತರ ಕೊಟ್ಟೆ ಕೊಡ್ತಾರೆ. ನೆನಪಿಟ್ಕೊಳ್ಳಿ, ಈ ಬಾರಿ ಎಲೆಕ್ಷನ್ ನಡೀತಾ ಇರೋದೇ ಅಕ್ರಮ ವಲಸಿಗರನ್ನ ಹೊರಗೆ ತಳ್ಳೋದು ಹಾಗೂ ಮತ್ತೆ ಅವರು ಒಳಬರದಂತೆ ತಡೆಯೋದರ ವಿಚಾರದಲ್ಲಿ. ದೇಶ ನೆಮ್ಮದಿಯಾಗಿ ಇರಬೇಕು ಅಂದ್ರೆ ಬಂಗಾಳದ ಬಾರ್ಡರ್ ಬಂದ್ ಆಗ್ಬೇಕು. ಆ ಕೆಲಸ ಆಗ್ಬೇಕು ಅಂದ್ರೆ ದೇಶ ಪ್ರೇಮಿ ಸರ್ಕಾರ ಬರಬೇಕು. ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಆ ಕೆಲಸ ಆಗುತ್ತೆ ಅಂತ ಸವಾಲ್ ಹಾಕಿದ್ದಾರೆ ಅಮಿತ್ ಶಾ. ಹಾಗೆ ಮುಂದುವರೆದು ಬಂಗಾಳ ರಾಜಕೀಯದ ಇನ್ನೊಂದು ಮುಖವನ್ನ ಬಿಚ್ಚಿಡ್ತಾ ಹೋಗ್ತಾರೆ. ಎಲ್ಲರೂ ಏನಂದುಕೊಂಡಿದ್ರು ಅಂದ್ರೆ ಈ ಹಿಂಸೆ ಗಲಭೆಗಳ ರಾಜಕಾರಣ ಅಂತ್ಯವಾಗ್ಬೇಕು ಅಂದ್ರೆ ಕಮ್ಯುನಿಸ್ಟ್ ಸರ್ಕಾರ ಬರಬೇಕು ಅಂತ. ಆದ್ರೆ ಬಂಗಾಳದಲ್ಲಿ ಎಲ್ಲವೂ ಕಮ್ಯುನಿಸ್ಟ್ ಸರ್ಕಾರ ಬಂದ ನಂತರವೇ ಆಗ್ತಾ ಇರೋದು. ಈವರೆಗೆ ಬಂಗಾಳದಲ್ಲಿ 300ಕ್ಕೂ ಅಧಿಕ ಬಿಜೆಪಿ ಕಾರ್ಯಕರ್ತರನ್ನ ಹತ್ಯೆಗೈಯಲಾಗಿದೆ. ಇನ್ನು ಮಮತಾ ಆಡಳಿತದಲ್ಲಿ 2021ರ ಚುನಾವಣೆ ಬಳಿಕ ಸುಮಾರು 3000 ಬಿಜೆಪಿ ಕಾರ್ಯಕರ್ತರು ಊರನ್ನೇ ಬಿಡೋ ಪರಿಸ್ಥಿತಿ ಬಂದಿದೆ. ಬಿಜೆಪಿಗೆ ಬೆಂಬಲ ನೀಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಅವರನ್ನ ಸ್ವಂತ ಜಾಗದಿಂದ ಹೊಡೆದೋಡಿಸೋ ಕೆಲಸ ಆಗಿದೆ. ಯಾವ ಮಟ್ಟದಲ್ಲಿ ವಾರ್ನಿಂಗ್ ಕೊಟ್ಟಿದ್ದಾರೆ ಅಂದ್ರೆ, ತೃಣಮೂಲ ಕಾಂಗ್ರೆಸ್ ಧ್ವಜ ಹಿಡ್ಕೊಂಡು ಬಂದ್ರೆ ಮಾತ್ರ ಊರಿನ ಒಳಗೆ ಬರ್ಬೋದು, ಇಲ್ಲ ಅಂದ್ರೆ ನೋ ಎಂಟ್ರಿ ಅಂತ ಹೆದರಿಸೋ ಕೆಲಸಗಳಾಗ್ತಾ ಇದೆ. ಈ ರೀತಿಯ ಕೀಳು ಮಟ್ಟದ ರಾಜಕೀಯ ಮಾಡೋದಕ್ಕೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆಯಾ? ಪ್ರಜಾಪ್ರಭುತ್ವದ ಅರ್ಥವನ್ನ ಮಮತಾ ಅನರ್ಥ ಮಾಡಿದ್ದಾರೆ. ಭಾರತದಲ್ಲಿ ಯಾವ ವ್ಯಕ್ತಿ ಯಾವ ಪಕ್ಷವನ್ನ ಬೇಕಾದರೂ ಬೆಂಬಲಿಸಬಹುದು, ಮತ ಹಾಕುವ ಹಕ್ಕನ್ನು ನೀಡಿದ್ದಾರೆ. ಆದ್ರೆ ಈ ರೀತಿ ಭಯ ಹುಟ್ಟಿಸೋ ವಾತಾವರಣ ಬಂಗಾಳದಲ್ಲಿ ಇರೋದು ನಾಚಿಕೇಡಿನ ವಿಷಯ. ನೀವು ಎಷ್ಟೇ ಗೂಂಡಾಗಿರಿ ಮಾಡಿ, ಆದ್ರೆ ಈ ಬಾರಿ ಜನರು ನಿಮ್ಮ ಪರವಾಗಿ ಖಂಡಿತ ನಿಲ್ಲೋದಿಲ್ಲ. ಬಂಗಾಳದಲ್ಲಿ ಆಗಿರುವ ಹಾಗೂ ಆಗ್ತಾ ಇರುವ ಅತ್ಯಾಚಾರ, ಕೊಲೆಗಳ ಲೆಕ್ಕ ತೆಗೆದ್ರೆ ವಾಸ್ತವ ಚಿತ್ರಣ ಗೊತ್ತಾಗುತ್ತೆ. ಇದನ್ನೆಲ್ಲ ಹೇಳಿ ನಾನು ನಿಮ್ಮ ರಿಪೋರ್ಟ್ ಕೊಡ್ತಾ ಇರೋದಲ್ಲ, ನ್ಯಾಷನಲ್ ಹ್ಯೂಮನ್ ರೈಟ್ಸ್ ನಲ್ಲಿ ದಾಖಲಾಗಿರೋ ವಿಚಾರಗಳನ್ನೇ ಬಿಚ್ಚಿಡ್ತಾ ಇದ್ದೀನಿ ಅಂತ ಹೇಳಿದ್ರು. ಈ ಹಿಂದೆ ಬಂಗಾಳ ಬಿಜೆಪಿ ಎಂಪಿಯೊಬ್ಬರು ಮಮತಾ ಗೂಂಡಾಗಳು ಜನರನ್ನ ಹೇಗೆಲ್ಲ ಹೆದರಿಸ್ತಾರೆ ಅಂತ ಹೇಳಿದ್ರು. ಮಹಿಳೆಯರನ್ನ ಹೆದರಿಸೋದಕ್ಕೆ ಎಲೆಕ್ಷನ್ ದಿನ ಬೆಳಿಗ್ಗೆ ಮುಂಚೆ ಮನೆ ಬಾಗಿಲಿನ ಪಕ್ಕ ಬಿಳಿ ಸೀರೆ, ಹೂವು, ತೆಂಗಿನಕಾಯಿ ಇಟ್ಟು ಬೇರೆ ಪಕ್ಷಕ್ಕೆ ವೋಟ್ ಹಾಕಿದ್ರೆ ವಿಧವೆ ಆಗ್ತೀರಾ ಅನ್ನೋದನ್ನ ಸಾಂಕೇತಿಕವಾಗಿ ಹೇಳ್ತಾ ಇದ್ರು. ಈಗ ಅಮಿತ್ ಶಾ ಹೇಳಿರೋ ವಿಚಾರ ಇನ್ನಷ್ಟು ಭಯ ತರಿಸುವಂತಿದೆ. ಇದೆಲ್ಲ ಹೇಳಿದ ಬಳಿಕ ಜನರಿಗೆ ಹಲವು ಭರವಸೆಗಳನ್ನ ಕೂಡ ಅಮಿತ್ ಶಾ ಕೊಡ್ತಾ ಇದ್ದಾರೆ. ಮೋದಿ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಬಂಗಾಳದ ಸಂಪೂರ್ಣ ಚಿತ್ರಣ ಬದಲಾಗುತ್ತೆ. ಅಭಿವೃದ್ಧಿಗೆ ಆದ್ಯತೆ ಕೊಡ್ತೀವಿ. ದೇಶದ ಯಾವೆಲ್ಲ ರಾಜ್ಯಗಳಲ್ಲಿ ಬಿಜೆಪಿ ಹಾಗೂ ಎನ್ಡಿಎ ಸರ್ಕಾರ ಇದೆಯೋ ಅಲ್ಲಿ ಹೇಗೆ ಬದಲಾವಣೆ ಆಗ್ತಾ ಇದೆಯೋ ಅದು ಬಂಗಾಳದಲ್ಲೂ ಕೂಡ ಆಗಲಿದೆ. ಪ್ರಮುಖವಾಗಿ ಗರೀಬ್ ಕಲ್ಯಾಣ್ ಯೋಜನೆ ಅಸ್ತಿತ್ವಕ್ಕೆ ತಂದು ಬಡತನವನ್ನ ನೀಗಿಸೋ ಕಡೆಗೆ ಆದ್ಯತೆ ಕೊಡ್ತೀವಿ. ಅಷ್ಟೇ ಪ್ರಮುಖವಾಗಿ ಬಾಂಗ್ಲಾ ಗಡಿಯಲ್ಲಿ ಸದೃಢವಾಗಿ ಬೇಲಿ ಹಾಕ್ತೀವಿ. ನಾವು ಹಾಕೋ ಬೇಲಿ ಹೇಗಿರುತ್ತೆ ಅಂದ್ರೆ ಅಕ್ರಮ ವಲಸಿಗರಿಗೆ ಅದನ್ನ ದಾಟೋ ಕಲ್ಪನೆ ಕೂಡ ಬರಬಾರ್ದು.
ಅಲ್ಲದೆ ಈಗ ಒಳಗೆ ಸೇರಿಕೊಂಡಿರುವವರನ್ನು ಕೂಡ ಹುಡುಕಿ ಹುಡುಕಿ ಆಚೆ ಹಾಕ್ತೀವಿ, ಇದು ಬಿಜೆಪಿ ಕಡೆಯಿಂದ ನಾವು ಮಾಡ್ತಾ ಇರೋ ಪ್ರಾಮಿಸ್ ಅಂತ ಹೇಳಿದ್ರು. ಇಷ್ಟೆಲ್ಲ ಆಗೋ ಹೊತ್ತಲ್ಲಿ ಇನ್ನೊಂದು ದಿಕ್ಕಲ್ಲಿ ಮಮತಾ ಬ್ಯಾನರ್ಜಿ ಹೊಸ ಹಂಗಾಮ ಶುರು ಮಾಡಿದ್ದಾರೆ. ಇಷ್ಟು ದಿನ ಎಸ್ಐಆರ್ ಬಗ್ಗೆ ಗೊಂದಲ ಸೃಷ್ಟಿಸೋದಕ್ಕೆ ನಾನಾ ರೀತಿಯಲ್ಲಿ ಪ್ರಯತ್ನ ಮಾಡಿದ್ರು, ಅದು ವರ್ಕ್ ಆಗಿರ್ಲಿಲ್ಲ. ಈಗ ಎಸ್ಐಆರ್ ಅನ್ನೋದು ಎಐ ಬಳಸಿಕೊಂಡು ಮಾಡ್ತಾ ಇರೋ ಹಗರಣ ಅಂತ ಹೊಸ ಅಸ್ತ್ರವನ್ನ ಬಿಟ್ಟಿದ್ದಾರೆ. ಬಂಕುರಾ ಜಿಲ್ಲೆಯಲ್ಲಿ ನಡೆದ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡಿದ ಮಮತಾ, ಎಸ್ಐಆರ್ ಹೆಸರಲ್ಲಿ ರಾಜ್ಯದ ಜನರನ್ನ ಹಿಂಸಿಸಲಾಗ್ತಾ ಇದೆ. ಎಸ್ಐಆರ್ ನಿಂದ ಸುಮಾರು 60 ಜನರು ಸಾವಿಗೀಡಾಗಿದ್ದಾರೆ. ದಾಖಲೆ ಪರಿಶೀಲನೆ ವಿಚಾರಣೆಗೆ ವೃದ್ಧರನ್ನ ಕರೀತಾ ಇದ್ದಾರೆ. ಒಬ್ಬನೇ ಒಬ್ಬ ಕಾನೂನುಬದ್ಧ ಮತದಾರರ ಹೆಸರನ್ನ ಅಳಿಸಿದ್ರೂ ಸಹ ಟಿಎಂಸಿ ದೆಹಲಿಯ ಚುನಾವಣಾ ಆಯೋಗದ ಕಚೇರಿಗೆ ಮುತ್ತಿಗೆ ಹಾಕುತ್ತೆ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ರಾಜ್ಯದ ಜನರು ಇಂತಹ ಕಿರುಕುಳವನ್ನ ಸಹಿಸೋದಿಲ್ಲ, ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರೋದಕ್ಕೆ ಜನರು ಬಿಡೋದಿಲ್ಲ ಅಂತಲೂ ಹೇಳ್ತಾರೆ. ವಾಸ್ತವ ಏನಂದ್ರೆ ಎಸ್ಐಆರ್ ಅಂದ್ರೆ ಏನು ಅನ್ನೋದು ಈಗಾಗಲೇ ತಲೆ ಸರಿ ಇರುವವರಿಗೆ ಅರ್ಥ ಆಗಿದೆ. ಬಂಗಾಳದಲ್ಲಿ ಬುದ್ಧಿ ಸ್ಥಿಮಿತ ಇರುವವರು ಯಾರು ಮಮತಾ ಆರೋಪವನ್ನ ನಂಬುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಉಳಿದವರು ಗಟ್ಟಿಯಾಗಿ ಮಮತಾಗೆ ಬೆಂಬಲ ಕೊಡ್ತಾರೆ ಅನ್ನೋ ಚರ್ಚೆ ನಡೆದಿದೆ. ಒಟ್ನಲ್ಲಿ ಈ ಬಾರಿ ಪಶ್ಚಿಮ ಬಂಗಾಳದ ಎಲೆಕ್ಷನ್ ದೊಡ್ಡ ಹೈಪ್ ಕ್ರಿಯೇಟ್ ಮಾಡಿದೆ. ಚುನಾವಣೆ ನಡೆದು ರಿಸಲ್ಟ್ ಬರೋ ತನಕವೂ ಮಮತಾ ಸುಮ್ಮನೆ ಇರೋದಿಲ್ಲ. ಏನಾದ್ರೂ ಒಂದು ಹಂಗಾಮ ಮಾಡಿ ಗಲಭೆ ಡ್ರಾಮಾಗಳ ಮೂಲಕ ಅಧಿಕಾರ ಉಳಿಸಿಕೊಳ್ಳೋ ಯತ್ನ ಮಾಡೇ ಮಾಡ್ತಾರೆ ಅನ್ನೋ ನಿರೀಕ್ಷೆಗಳಿವೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.